ಆರು ಸಾವುಗಳು, ಆರು ವಿಭಿನ್ನ ದಿನಾಂಕಗಳಲ್ಲಿ, ಆದರೆ ಒಂದೇ ಕುಟುಂಬದಲ್ಲಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಲ್ಲ ಮೃತದೇಹಗಳನ್ನು ಹೊರತೆಗೆದು ಮರಣೋತ್ತರ ಪರೀಕ್ಷೆ ನಡೆಸಲಾಯಿತು ಮತ್ತು ಈ ಪರೀಕ್ಷೆಯಲ್ಲಿ ಭಯಾನಕ ಸತ್ಯ ಹೊರಬಿದ್ದಿತ್ತು.
ಇವತ್ತು ನಿಮಗೊಂದು ನೈಜ ಮತ್ತು ರೋಚಕ ಘಟನೆ ಹೇಳ್ತೇನೆ. ನಮ್ಮ ಪ್ರೀತಿ ಪಾತ್ರರು, ನಮ್ಮ ನೆಚ್ಚಿನ ಕುಟುಂಬ ಸದಸ್ಯರು ಇದ್ದಕ್ಕಿದ್ದಂತೆ ನಿಗೂಢವಾಗಿ ಕಣ್ಮುಚ್ಚಿದರೆ ಹೇಗಾಗಬಹುದು? ಅವರ ಸಾವು ಕೇವಲ ಆಕಸ್ಮಿಕ ಎನಿಸಿ, ಆದರೆ ಆ ಆಕಸ್ಮಿಕಗಳ ಹಿಂದೆ ಒಂದು ಭಯಾನಕ ಸತ್ಯ ಅಡಗಿದ್ದರೆ? ಕೇರಳದ ಕೋಝಿಕ್ಕೋಡ್ನಲ್ಲಿ ನಡೆದ ಈ ಘಟನೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿತು. ಆರು ಸಾವುಗಳು ಒಂದೇ ಕುಟುಂಬದಲ್ಲಿ, ಅದು ಹಲವು ವರ್ಷಗಳ ಅಂತರದಲ್ಲಿ. ಇದು ಕೇವಲ ಆಕಸ್ಮಿಕವೋ ಅಥವಾ ಇದರ ಹಿಂದೆ ಒಂದು ಕ್ರೂರ ಹಸ್ತವೋ? ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ಎಸ್ ಕೆ ಇನ್ಫೋ ಹಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ನಮ್ಮ ಕಥೆ ನಿಮ್ಮ ಎದೆ ನಡುಗಿಸುವುದು ಖಚಿತ. ನೀವು ಟ್ರೂ ಕ್ರೈಮ್ ಕಥೆಗಳನ್ನು ಇಷ್ಟಪಡುವವರಾದರೆ ಇದು ನಿಮಗಾಗಿ. ಕೇರಳದ ಕೊಡತ್ತಾಯಿಯಲ್ಲಿ ನಡೆದ ಈ ಘಟನೆ ಕೇವಲ ಕೊಲೆಯಲ್ಲ. ಇದು ಎರಡು ಸಾವಿರದ ಎರಡರ ಮಾತು. ಕೊಡತ್ತಾಯಿ ಎಂಬ ಹಳ್ಳಿಯಲ್ಲಿ ಅಣ್ಣಮ್ಮ ಥಾಮಸ್ ಎಂಬ ನಿವೃತ್ತ ಶಿಕ್ಷಕಿ ಇದ್ದಕ್ಕಿದ್ದಂತೆ ಸಾವನ್ನಪ್ಪುತ್ತಾರೆ. ಅಣ್ಣಮ್ಮ ಬೆಳಗ್ಗೆ ಊಟ ಮಾಡಿದ ನಂತರ ಕುಸಿದು ಬಿದ್ದಿದ್ದಾರೆ. ತಕ್ಷಣವೇ ಆಸ್ಪತ್ರೆಗೆ ಸಾಗಿಸಲಾಯಿತಾದರೂ ಅಷ್ಟರಲ್ಲಾಗಲೇ ಅವರು ಪ್ರಾಣ ಕಳೆದುಕೊಂಡಿದ್ದರು. ವೈದ್ಯರು ಇದನ್ನು ಸಾಮಾನ್ಯ ಹೃದಯಾಘಾತ ಎಂದು ತೀರ್ಮಾನಿಸಿದರು. ಏಕೆಂದರೆ ಅಣ್ಣಮ್ಮ ಅವರಿಗೆ ಕೆಲವು ಆರೋಗ್ಯ ಸಮಸ್ಯೆಗಳಿತ್ತು. ಮನೆಯಲ್ಲಿದ್ದವರೆಲ್ಲರೂ ಆಘಾತಕ್ಕೆ ಒಳಗಾಗಿದ್ದರು. ಅಣ್ಣಮ್ಮ ಅವರ ಸಾವಿನ ನಂತರ ಮನೆಯ ಎಲ್ಲ ಜವಾಬ್ದಾರಿಗಳು, ವಿಶೇಷವಾಗಿ ಅಡುಗೆಯ ಜವಾಬ್ದಾರಿ ಅಣ್ಣಮ್ಮ ಅವರ ಸೊಸೆ ಜಾಲಿ ಜೋಸೆಫ್ ಅವರ ಹೆಗಲೇರಿತು. ಇದು ಕೇವಲ ಒಂದು ಆಕಸ್ಮಿಕ ಎಂದು ಎಲ್ಲರೂ ನಂಬಿದ್ದರು. ಆದರೆ ಇದು ಕೇವಲ ಆರಂಭವಷ್ಟೇ. ಕೆಲವೇ ವರ್ಷಗಳ ನಂತರ ಎರಡು ಸಾವಿರದ ಎಂಟರಲ್ಲಿ ಅಣ್ಣಮ್ಮ ಅವರ ಪತಿ, ಅಂದರೆ ಜಾಲಿ ಜೋಸೆಫ್ ಇವರ ಮಾವ ಥಾಮಸ್ ಕೂಡ ನಿಗೂಢವಾಗಿ ನಿಧನರಾಗುತ್ತಾರೆ.
ಟಾಮ್ ಥಾಮಸ್ ಕೂಡ ಅದೇ ರೀತಿ ಊಟ ಮಾಡಿದ ಕೆಲವೇ ಸಮಯದ ನಂತರ ಕುಸಿದು ಬಿದ್ದಿದ್ದಾರೆ. ಅವರ ದೇಹದಲ್ಲಿ ಅಸ್ವಾಭಾವಿಕ ಬಣ್ಣ ಕಂಡುಬಂದರೂ ವೈದ್ಯರು ಮತ್ತೆ ನೈಸರ್ಗಿಕ ಕಾರಣಗಳಿಂದಾಗಿಯೇ ಸಾವು ಸಂಭವಿಸಿದೆ ಎಂದು ತೀರ್ಮಾನಿಸಿದರು. ಟಾಮ್ ಥಾಮಸ್ ಅವರ ಸಾವು ಕುಟುಂಬಕ್ಕೆ ಮತ್ತಷ್ಟು ಆಘಾತ ತಂದಿತು. ಈ ಸಾವುಗಳ ನಡುವೆ ಯಾವುದೇ ಸಾಮ್ಯತೆ ಇದೆ ಎಂದು ಯಾರೂ ಸಂಶಯ ಪಡಲಿಲ್ಲ. ಆದರೆ ಈ ಸಾವುಗಳ ಕೊಂಡಿ ಇಲ್ಲೇ ನಿಲ್ಲಲಿಲ್ಲ. ಎರಡು ಸಾವಿರದ ಹನ್ನೊಂದರಲ್ಲಿ ಟಾಮ್ ಥಾಮಸ್ ಅವರ ಮಗ ರಾಯ್ ಥಾಮಸ್ ಕೂಡ ನಿಧನರಾದರು. ರಾಯ್ ಥಾಮಸ್ ಅವರ ಸಾವು ಹಿಂದಿನ ಎರಡು ಸಾವುಗಳಿಗಿಂತ ಭಿನ್ನವಾಗಿತ್ತು. ಅವರು ಊಟ ಮಾಡಿದ ನಂತರ ವಾಂತಿ ಮಾಡಿಕೊಂಡು ಕುಸಿದು ಬಿದ್ದಿದ್ದಾರೆ. ಅವರ ಕೋಣೆಯಲ್ಲೇ ಮೃತದೇಹ ಸಿಕ್ಕಿತ್ತು. ಈ ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ ರಾಯ್ ಅವರ ಸಹೋದರ ಶವ ಪರೀಕ್ಷೆಗೆ ಒತ್ತಾಯಿಸಿದರು ಮತ್ತು ಆ ಶವ ಪರೀಕ್ಷೆಯಲ್ಲಿ ಒಂದು ಭೀಕರ ಸತ್ಯ ಹೊರಬಿದ್ದಿತ್ತು.
ಸೈನೈಡ್.
ರಾಯ್ ಸಾವಿಗೆ ಕಾರಣ ಸೈನೈಡ್. ಹೌದು, ನೀವು ಕೇಳಿದ್ದು ಸರಿಯಾಗಿದೆ, ಸೈನೈಡ್. ಇದು ಇಡೀ ಕುಟುಂಬಕ್ಕೆ ದೊಡ್ಡ ಶಾಕ್ ನೀಡಿತ್ತು. ರಾಯ್ ಕುಟುಂಬಕ್ಕೆ ಸೈನೈಡ್ ಹೇಗೆ ಬಂತು, ಯಾರು ಇದರ ಹಿಂದೆ ಇದ್ದಾರೆ ಎಂಬ ಪ್ರಶ್ನೆಗಳು ಉದ್ಭವಿಸಿದವು. ಆದರೆ ಈ ಸಾವನ್ನು ಆತ್ಮಹತ್ಯೆ ಎಂದು ಪ್ರಕರಣ ಮುಚ್ಚಿ ಹಾಕಲಾಯಿತು.
ಸಾವಿನ ಸರಣಿ ಮುಂದುವರಿಕೆ.
ಅಲ್ಲಿವರೆಗೆ ಈ ಕುಟುಂಬದಲ್ಲಿ ಇನ್ನೂ ಸಾವುಗಳು ಸಂಭವಿಸುತ್ತಿದ್ದವು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಣ್ಣಮ್ಮ ಅವರ ಸಹೋದರ ಮ್ಯಾಥ್ಯೂ ಮಂಚಾಡಿಲ್ ಕೂಡ ಮರಣ ಹೊಂದಿದರು. ಮ್ಯಾಥ್ಯೂ ಮಂಚಾಡಿಲ್ ಅವರು ರಾಯ್ ಸಾವಿನ ಕುರಿತು ಸೈನೈಡ್ ಅಂಶ ಪತ್ತೆಯಾಗಿದ್ದರಿಂದ ಅದರ ಬಗ್ಗೆ ಹೆಚ್ಚು ಆತಂಕಗೊಂಡಿದ್ದರು. ಅವರು ಈ ಸಾವಿನ ಬಗ್ಗೆ ಹೆಚ್ಚು ವಿಚಾರಣೆ ನಡೆಸಲು ಪ್ರಯತ್ನಿಸುತ್ತಿದ್ದರು. ಅವರು ಸಹ ಅದೇ ರೀತಿ ಊಟದ ನಂತರ ತೀವ್ರ ಅಸ್ವಸ್ಥರಾಗಿ ಕುಸಿದು ಬಿದ್ದಿದ್ದಾರೆ. ಅವರಿಗೆ ವೈದ್ಯಕೀಯ ಚಿಕಿತ್ಸೆ ನೀಡುವ ಮುನ್ನವೇ ಸಾವನ್ನಪ್ಪಿದ್ದರು. ಅವರ ಸಾವನ್ನು ಸಹ ಹೃದಯಾಘಾತ ಎಂದು ದಾಖಲಿಸಲಾಯಿತು. ಇನ್ನು ಅಚ್ಚರಿಯ ವಿಷಯವೆಂದರೆ ಎರಡು ಸಾವಿರದ ಹದಿನಾರರಲ್ಲಿ ರಾಯ್ ಅವರ ಸೋದರ ಸಂಬಂಧಿ ಶಾಜು ಅವರ ಪುತ್ರಿ ಅಲ್ಬೈನ್ ಮತ್ತು ಕೆಲವೇ ತಿಂಗಳ ನಂತರ ಶಾಜು ಅವರ ಪತ್ನಿ ಸಿಲ್ಲಿ ಕೂಡ ಸಾವನ್ನಪ್ಪುತ್ತಾರೆ.
ಈಗ ಅಲ್ಬೈನ್ ಯಾವ ರೀತಿ ಸಾವನ್ನಪ್ಪಿದ್ದು ಎಂದು ನೋಡುವುದಾದರೆ, ಅಲ್ಬೈನ್ ಕೇವಲ ಎರಡು ವರ್ಷದ ಮಗು. ಆಕೆ ಊಟ ಸೇವಿಸಿದ ನಂತರ ಉಸಿರುಗಟ್ಟಿ ಸಾವನ್ನಪ್ಪಿದ್ದಾಳೆ. ಈ ಮಗುವಿನ ಸಾವು ಸಂಪೂರ್ಣವಾಗಿ ಆಘಾತಕಾರಿ. ಆದರೆ ಆಕೆಗೆ ಅಪಸ್ಮಾರ ಸಮಸ್ಯೆ ಇರುವ ಒಂದೇ ಒಂದು ಕಾರಣದಿಂದ ಅದು ಸಾವಿಗೆ ಕಾರಣ ಎಂದು ನಂಬಲಾಯಿತು. ಇನ್ನು ಸಿಲ್ಲಿ ಅಲ್ಬೈನ್ ಸಾವಿನ ಕೆಲವೇ ತಿಂಗಳ ನಂತರ ಅಲ್ಬೈನ್ ತಾಯಿ ಸಿಲ್ಲಿ ಕೂಡ ಒಂದು ಮದುವೆ ಸಮಾರಂಭದಿಂದ ಹಿಂದಿರುಗುತ್ತಿದ್ದಾಗ ಕುಸಿದು ಬಿದ್ದಿದ್ದಾರೆ. ಆಸ್ಪತ್ರೆಗೆ ಸಾಗಿಸುವ ದಾರಿಯಲ್ಲಿಯೇ ಅವರು ಸಾವನ್ನಪ್ಪಿದ್ದಾರೆ. ಇದು ಕೂಡ ಹಠಾತ್ ಹೃದಯಾಘಾತ ಎಂದು ದಾಖಲಿಸಲಾಯಿತು. ಆರು ಸಾವುಗಳು ಆರು ವಿಭಿನ್ನ ದಿನಾಂಕಗಳಲ್ಲಿ, ಆದರೆ ಒಂದೇ ಕುಟುಂಬದಲ್ಲಿ. ಇದು ಹೇಗೆ ಸಾಧ್ಯ? ಇದು ಕೇವಲ ದುರಂತವೇ? ಈ ಸಾವುಗಳ ಹಿಂದೆ ಒಂದು ಸಾಮಾನ್ಯ ಅಂಶವಿತ್ತು. ಆ ಸಾಮಾನ್ಯ ಅಂಶವೇ ಜಾಲಿ ಜೋಸೆಫ್. ಯಾರು ಈ ಜಾಲಿ ಜೋಸೆಫ್? ಇದುವರೆಗೂ ಹೇಳಿದ ಕಥೆಯಲ್ಲಿ ಇವರ ಪಾತ್ರವೇನು? ಜಾಲಿ ಜೋಸೆಫ್ ರಾಯ್ ಥಾಮಸ್ ಅವರ ಪತ್ನಿ. ಈ ಆರು ಸಾವುಗಳಾದಾಗಲೆಲ್ಲ ಜಾಲಿ ಆ ಜಾಗದಲ್ಲಿದ್ದರು. ಜಾಲಿ ಜೋಸೆಫ್ ಅವರು ಕುಟುಂಬದ ಸದಸ್ಯರ ಸಾವಿನ ನಂತರ ಅವರ ಆಸ್ತಿಯನ್ನು ನೋಡಿಕೊಳ್ಳುವ ಜವಾಬ್ದಾರಿ ವಹಿಸಿಕೊಂಡರು. ಅಷ್ಟೇ ಅಲ್ಲ, ರಾಯ್ ಸಾವಿನ ನಂತರ ಅವರು ಶಾಜು ಅವರನ್ನು ಮದುವೆ ಕೂಡ ಆಗುತ್ತಾರೆ. ಇದು ರಾಯ್ ಅವರ ಸಹೋದರ ರೋಸ್ ಅವರಲ್ಲಿ ಮತ್ತಷ್ಟು ಅನುಮಾನಗಳನ್ನು ಹುಟ್ಟುಹಾಕಿತು. ರೋಸ್ ಅವರ ಒತ್ತಾಯದ ಮೇರೆಗೆ ಪೊಲೀಸರು ಅಂತಿಮವಾಗಿ ಪ್ರಕರಣವನ್ನು ಮರುತನಿಖೆ ಮಾಡಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಲ್ಲ ಮೃತದೇಹಗಳನ್ನು ಹೊರತೆಗೆದು ಮರಣೋತ್ತರ ಪರೀಕ್ಷೆ ನಡೆಸಲಾಯಿತು ಮತ್ತು ಈ ಪರೀಕ್ಷೆಯಲ್ಲಿ ಭಯಾನಕ ಸತ್ಯ ಹೊರಬಿದ್ದಿತ್ತು. ಅಣ್ಣಮ್ಮ ಟಾಮ್, ರಾಯ್ ಮ್ಯಾಥ್ಯೂ, ಆಲ್ಬೈನ್ ಮತ್ತು ಸಿಲ್ಲಿ ಎಲ್ಲರ ದೇಹದಲ್ಲೂ ಸೈನೈಡ್ ಅಂಶ ಪತ್ತೆಯಾಗಿತ್ತು. ಪೊಲೀಸರ ತನಿಖೆ ಜಾಲಿ ಜೋಸೆಫ್ ಕಡೆ ತಿರುಗಿತು. ಅವರು ಜಾಲಿ ಅವರನ್ನು ಬಂಧಿಸಿ ವಿಚಾರಣೆ ನಡೆಸಿದರು. ಮೊದಲಿಗೆ ನಿರಾಕರಿಸಿದರೂ ಜಾಲಿ ಕೊನೆಗೂ ತಮ್ಮ ಅಪರಾಧವನ್ನು ಒಪ್ಪಿಕೊಂಡರು. ಅವರು ಆರು ಜನರನ್ನು ಸೈನೈಡ್ ಬಳಸಿ ಕೊಂದಿರುವುದಾಗಿ ಒಪ್ಪಿಕೊಂಡರು.
ಆದರೆ ಏಕೆ ಜೋಲಿ ಈ ಕೃತ್ಯ ಎಸಗಿದ್ದು? ಏಕೆ? ಆಸ್ತಿಗಾಗಿ, ಹಣಕ್ಕಾಗಿ ಮತ್ತು ತನ್ನಿಷ್ಟದಂತೆ ಬದುಕಲು. ಜಾಲಿ ಅಣ್ಣಮ್ಮ ಥಾಮಸ್ನನ್ನು ಯಾಕೆ ಕೊಂದಳು? ಜಾಲಿ ಮನೆಯ ಜವಾಬ್ದಾರಿಯನ್ನು ತನ್ನ ಕೈಗೆ ತೆಗೆದುಕೊಳ್ಳಲು ಮತ್ತು ಅಣ್ಣಮ್ಮ ಅವರನ್ನು ತನ್ನ ಹಾದಿಯಿಂದ ದೂರವಿಡಲು. ಇನ್ನು ಟಾಮ್ ಥಾಮಸನ್ನು ಯಾಕೆ ಕೊಂದಳು ಅಂತ ಹೇಳಿದರೆ, ಟಾಮ್ ಥಾಮಸ್ ಆಸ್ತಿಯ ಹೆಚ್ಚಿನ ಭಾಗವನ್ನು ರಾಯ್ ಹೆಸರಿಗೆ ಬರೆಯಲು ಮುಂದಾಗಿದ್ದರು. ಇದನ್ನು ತಡೆಯಲು ಮತ್ತು ಆಸ್ತಿಯನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳಲು ಈ ರೀತಿ ಮಾಡ್ತಾಳೆ. ಇನ್ನು ರಾಯ್ ಥಾಮಸ್ ರಾಯ್ ಜಾಲಿ ಕುರಿತು ಹೆಚ್ಚು ಸಂಶಯ ಪಡಲು ಶುರು ಮಾಡಿದ್ದರು. ಕುಡಿಯುವ ಚಟವೂ ಇತ್ತು. ಇವರನ್ನು ದೂರಿ ಆಸ್ತಿಯನ್ನು ತನ್ನ ಹೆಸರಿಗೆ ವರ್ಗಾಯಿಸಿಕೊಳ್ಳಲು ಜಾಲಿ ಹೀಗೆ ಮಾಡ್ತಾಳೆ. ಇನ್ನು ಮ್ಯಾಥಿ ಮಂಚಾಡಿಲನ್ನು ಯಾಕೆ ಕೊಂದು ಅಂತ ನೋಡುವುದಿದ್ರೆ, ರಾಯ್ ಸಾವಿನ ಸೈನೈಡ್ ವರದಿ ನಂತರ ಮ್ಯಾಥ್ಯೂ ಪ್ರಕರಣದ ಬಗ್ಗೆ ಆಳವಾಗಿ ತನಿಖೆ ನಡೆಸಲು ಪ್ರಯತ್ನಿಸುತ್ತಿದ್ದರು. ಜಾಲಿ ಅವರ ರಹಸ್ಯ ಬಯಲಾಗುವುದನ್ನು ತಡೆಯಲು ಈ ರೀತಿ ಮಾಡ್ತಾಳೆ. ಇನ್ನು ಆಲ್ಬೈನ್ ಮತ್ತು ಸಿಲ್ಲಿಯನ್ನು ನೋಡುವುದಾದರೆ, ಜಾಲಿ ಶಾಜು ಜೊತೆ ಸಂಬಂಧ ಬೆಳೆಸಲು ಪ್ರಯತ್ನಿಸಿ ಅವರನ್ನು ಮದುವೆಯಾಗಲು ಬಯಸಿದ್ದಳು. ಸಿಲ್ವಿ ಅವರ ಮಗಳನ್ನು ಆಲ್ಬೈನ್ ಅವರನ್ನು ಹತ್ಯೆ ಮಾಡಿದರು. ಈ ಪ್ರಕರಣ ಇಡೀ ದೇಶವನ್ನು ಬೆಚ್ಚಿ ಬೀಳಿಸಿತು. ಏಕೆಂದರೆ ಯಾರೂ ಊಹಿಸಿಯೇ ಇರಲಿಲ್ಲ ತಮ್ಮ ಮನೆಯಲ್ಲಿ ಒಬ್ಬ ಸರಣಿ ಕೊಲೆಗಾರ ಇರಬಹುದು ಎಂದು. ಜಾಲಿ ಜೋಸೆಫ್ ತಮ್ಮ ನಗು ಮುಖದ ಹಿಂದೆ ಇಂತಹ ಕ್ರೂರ ಮುಖವನ್ನು ಅಡಗಿಸಿಟ್ಟಿದ್ದರು. ಈ ಪ್ರಕರಣದಿಂದ ನಾವು ಕಲಿಯಬೇಕಾದ ಪಾಠವೇನು? ಪ್ರೀತಿ, ವಿಶ್ವಾಸ, ನಂಬಿಕೆ ಈ ಸಂಬಂಧಗಳ ಹಿಂದೆ ಎಷ್ಟು ಆಳವಾದ ಸಂಚು ಅಡಗಿರಬಹುದು ಎಂಬುದನ್ನು ಈ ಪ್ರಕರಣ ತೋರಿಸುತ್ತದೆ. ಹಣ ಮತ್ತು ಅಧಿಕಾರದ ಆಸೆ ಮನುಷ್ಯನನ್ನು ಎಲ್ಲಿಯವರೆಗೆ ಕರೆದೊಯ್ಯಬಹುದು ಎಂಬುದಕ್ಕೆ ಇದೊಂದು ಭಯಾನಕ ಉದಾಹರಣೆ. ಜೋಲಿ ಜೋಸೆಫ್ ಪ್ರಕರಣದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ. ಇಂತಹ ಇನ್ನಷ್ಟು ರೋಚಕ ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.